ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ ನೇಮ್ ಪಾಲಿಟಿಕ್ಸ್. ಮರುನಾಮಕರಣ ಫೈಟ್ ಈಗ ಜೋರಾಗಿದೆ. ಮೈಸೂರು KRS ರಸ್ತೆಗೆ ಸಿಎಂ ಹೆಸರಿಡಲು ಚಿಂತನೆಯನ್ನ ಮಾಡ್ತಾ ಇದೆ ಸರ್ಕಾರ. ಈ ಬಗ್ಗೆ ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಅವರು ಕೂಡ ಕಿಡಿಕಾರಿದ್ದಾರೆ. ಮೈಸೂರಿಗೆ ರಾಜರು ಅಪಾರ ಕೊಡುಗೆಗಳನ್ನ ನೀಡಿದ್ದಾರೆ, ರಸ್ತೆಗಳಿಗೆ ಜನಪ್ರತಿನಿಧಿಗಳ ಹೆಸರು ಇಡುವುದು ಸರಿಯಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ನಂಜರಾಜ್ ಅರಸ್ ಅವರು ಪ್ರೊಫೆಸರ್, ಇತಿಹಾಸ ತಜ್ಞರು ನಮ್ಮ ಲೈ ಜೊತೆಗೆ ಲೈನ್ ನಲ್ಲಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ಹೇಳಮ್ಮ,
ಸರ್, ಒಂದು ಯದುವೀರ್ ಅವರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಮೈಸೂರಿನ ರಾಜರು. ರಸ್ತೆ KRS ರಸ್ತೆಗೆ ಮರುನಾಮಕರಣ ಇಡೋದು ಸರಿಯಲ್ಲ, ಜನಪ್ರತಿನಿಧಿಗಳ ಹೆಸರಿಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ನೀವು ಹೇಳೋದಾದ್ರೆ ಸರ್?
ಯಾವುದ್ರ ಬಗ್ಗೆ ಹೇಳ್ಬೇಕು? ಈಗ ನೀನು ಎರಡು ಮಾತು ಹೇಳಿದೆ, ಯದುವೀರೋ ಈ ತರ ಹೇಳಿದ್ದಾರೆ ಅಂತಂದೆ,
ಹ್ಮ್
ಜನಪ್ರತಿನಿಧಿಗಳ ಹೆಸರು ಇಡಬಾರದು ಅಂತ,
ಹ್ಮ್
ಮಹಾರಾಜರದ ಇಡಬೇಕು ಅಂತ ಅವ್ರ ಲೆಕ್ಕ, ಅವ್ರ ಕೊಡುಗೆ ಕೊಟ್ಟಿದ್ದಾರೆ ಅಂತ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಮಾತಾಡ್ಬೇಕು, ಇಲ್ಲ ಸಿದ್ದರಾಮಯ್ಯನ ಹೆಸರು ಅದಕ್ಕೆ ಇಡಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ಬೇಕು.
ನೀವ್ ಯಾವ್ದ್ರ ಬಗ್ಗೆ ಏನಾದ್ರೂ ಮಾತಾಡ್ಬೋದು ಸರ್. ಸಿಎಂ ಅವರ ಹೆಸರನ್ನ ಇಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಯದುವೀರ್ ಅವರು ಬೇಡ, ಇದು ಸರಿಯಲ್ಲ, ಜನಪ್ರತಿನಿಧಿಗಳ ಹೆಸರು ಇಡೋದು ಸೂಕ್ತ ಅಲ್ಲ ಅಂತ ಹೇಳಿದ್ದಾರೆ ಸರ್.
ಹಾ, ಅಲ್ಲ, ಈಗ ಸಿದ್ದರಾಮಯ್ಯನ ಹೆಸರನ್ನ ಆ ರಸ್ತೆಗೆ
ಹೌದು, KRS ರಸ್ತೆಗೆ
ಇಡೋದನ್ನ ನಾನು ವಿರೋಧ ಮಾಡ್ತೀನಿ.
ಓಕೆ
ಸಿದ್ದರಾಮಯ್ಯಂಗೆ ಹೇಳ್ತೀನಿ, ನೀನೇನೆ ಅದನ್ನ ವಾಲಂಟಿಯರ್ ಆಗಿ ವಾಪಸ್ ತಗೊಳ್ಳಪ್ಪ ಅಂತ ಸಿದ್ದರಾಮಯ್ಯಂಗೆ ಹೇಳ್ತೀನಿ, ಕಾರಣ ಕೊಡ್ತೀನಿ ನಾನು, ಆಯ್ತಾ?
ಓಕೆ ಕೊಡಿ ಸರ್.
ಇಲ್ಲಿ ಯದುವೀರ್ ಹೇಳಿದ ಮಾತಿಗೆ ಅದೇನ್ ಮಹಾರಾಜರದ್ದೇ ಯಾಕೆ ಇಡಬೇಕು? ಜನಪ್ರತಿನಿಧಿಗಳ ಸೇವೆ ಮಾಡಲ್ವಾ?
ಓಕೆ.
ಮಹಾರಾಜರು ಏನ್ ಸೇವೆ ಮಾಡಿದ್ದಾರೆ? ಆಗಿನ ಕಾಲದಲ್ಲಿ ಅವರೇ ಆಡಳಿತ ಕೆಲವು ಮಾಡಿದ್ದಾರೆ, ಮಾಡ್ಲೇಬೇಕು, ಮಾಡಿದ್ದಾರೆ.
ಹ್ಮ್
ಅವ್ರ ಹೆಸರಿಟ್ಟಿದ್ದಾರೆ, ಸ್ಟ್ಯಾಚ್ಯೂ ಹಾಕಿದ್ದಾರೆ.
ಹ್ಮ್
ಸ್ವಾತಂತ್ರ್ಯ ಬಂದ ಮೇಲೆ ಜನಪ್ರತಿನಿಧಿಗಳ ಕೆಲಸ ಮಾಡಿಲ್ವಾ?
ಹೌದು.
ಅದೇಂಗೆ ಅವ್ರು ಮಾಡಿಲ್ಲ ಅಂತಾರೆ?
ಹ್ಮ್
ಅದು ಪೆದ್ದತನ.
ಹ್ಮ್
ಆತ ಯದುವೀರ ಈ ರಸ್ತೆಗೆ ಯಾರೋ ಸಿದ್ದರಾಮಯ್ಯ ಇಡಬೇಡಿ ಅನ್ನಕ್ಕೆ ಸೂಕ್ತವಾದ ಬೇರೆ ಕಾರಣ ಕೊಡಬೇಕಾಗಿತ್ತು, ಆತ ಗೊತ್ತಿಲ್ಲ.
ಹ್ಮ್ ಓಕೆ. ಹ್ಮ್
ಇಲ್ಲಿ
ಹ್ಮ್
KRS ರಸ್ತೆ ಅನ್ನೋದಕ್ಕೆ ಮುಂಚೆ
ಹ್ಮ್ ಹ್ಮ್
ಯಾವ ಹೆಸರಿತ್ತ ರಸ್ತೆಗೆ? ಮೈಸೂರು ಎಷ್ಟಿತ್ತಮ್ಮ
ಹಾ ಸರ್.
ನಿಂಗೆ ಗೊತ್ತಿಲ್ಲ.
ಹ್ಮ್
ಯದುವೀರನ್ನ ಕೇಳಿ,
ಓಕೆ.
ಸಾವಿರದ ಒಂಬೈನೂರು ಸಮಯದಲ್ಲಿ
ಓಕೆ.
ಮೈಸೂರು ಬೌಂಡ್ರಿ ಎಷ್ಟಿತ್ತು? ಮೈಸೂರು ನಗರದ್ದು
ಹ್ಮ್
KRS ಕಟ್ಟಕ್ ಮುಂಚೆ,
ಹ್ಮ್
KRS ಕಟ್ಟೋದು ಪ್ರಾರಂಭ ಮಾಡೋದು ಸಾವಿರದ ಒಂಬೈನೂರ ಹನ್ನೆರಡು ಡಿಸೆಂಬರು, ಮುಗಿಯೋದು ಮೂವತ್ತೆರಡಕ್ಕೆ.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ
ಹ್ಮ್
ಅದನ್ನ KRS road ಅಂತ ಕರೀತಿದ್ರ?
ಓಕೆ, ನೀವ್ ಹೇಳ್ಬೇಕು ಸರ್, ಇತಿಹಾಸ ತಜ್ಞರು, ನಮ್ಗೆ ಮುಂಚೆ ಯಾವ ಹೆಸರು?
ಇಲ್ಲಮ್ಮ, ಅಲ್ಲ, ನೀನು ಯದುವೀರನ್ನ ರೆಫರ್ ಮಾಡ್ದಲ್ಲ, ಅದಕ್ಕೆ ಹೇಳ್ತಿದ್ದೀನಿ.
ಹ್ಮ್ ಹ್ಮ್ Okay sir.
ಅದಕ್ಕಿಂತ ಮುಂಚೆ
ಓಕೆ
ಯಾವುದೋ ಮೈಸೂರು ಬೌಂಡ್ರಿ ಇದ್ದದ್ದು
ಹ್ಮ್
ಪಡ್ವಾರಹಳ್ಳಿವರೆಗೆ ಮಾತ್ರ,
ಓಕೆ
ಮುಂದೆ ಎಲ್ಲ ರಸ್ತೆ ಇಲ್ಲ.
ಹೌದು.
ನಾಲ್ವಡಿ ಕೃಷ್ಣರಾಜ ಒಡೆಯರ
ಹ್ಮ್
ಎರಡನೇ ಅಕ್ಕ
ಹ್ಮ್ ಹ್ಮ್
ಕೃಷ್ಣಾಜಮ್ಮಣ್ಣಿ ಅಂತ,
ಓಕೆ ಸರ್.
ಮೂರು ಜನ ಸಿಸ್ಟರ್ಸು.
ಓಕೆ
ಕೃಷ್ಣಾಜಮ್ಮಣ್ಣಿ ಕ್ಷಯ ಬಂದು ಸಾಯ್ತಾಳೆ.
ಓಕೆ
ಅವಳಿಗೆ ಮೂರು ಜನ ಹೆಣ್ಮಕ್ಳು,
ಸರಿ ಸರ್.
ಒಬ್ಬ ಹುಡುಗ ಇದ್ದಾನೆ, ಮೂರು ಜನ ಹೆಣ್ಮಕ್ಳು.
ಹ್ಮ್ ಹ್ಮ್
ಹದ್ನಾಲ್ಕು, ಹದಿನೈದು, ಹದಿನಾರಕ್ಕೆ ಅವರೂ ಸಾಯ್ತಾರೆ ಕ್ಷಯ ಬಂದು.
ಹ್ಮ್ ಹ್ಮ್
ಈಕೆ ಇಪ್ಪತ್ತೊಂದನೇ ವಯಸ್ಸಿಗೆ ಕ್ಷಯ ಬಂದು ಸಾಯ್ತಾಳೆ.
ಹ್ಮ್
ಅವರು ಹದ್ನಾಲ್ಕು, ಹದಿನೈದು, ಹದಿನಾರಕ್ಕೆ ಕ್ಷಯ ಬಂದು ಸಾಯ್ತಾರೆ.
ಹ್ಮ್
ಅರಮನೆ ರಾಜಕುಮಾರಿ ರಾಜಕುಮಾರರಿಗೆ ಕ್ಷಯಕ್ಕೆ ನಾವು ಔಷಧಿ ಇಲ್ಲ ಅನ್ನೋದಾದರೆ
ಹ್ಮ್ ಹ್ಮ್
ನನ್ನ ನಿನ್ನಂತ ಬಡವ್ರ ಕಥೆ ಏನು?
ಹೌದು.
ಹ್ಮ್ ಅವತ್ತು ಏಷ್ಯಾದಲ್ಲೇನೆ ಕ್ಷಯಕ್ಕೆ ಔಷಧಿ ಇಲ್ಲ.
ಹ್ಮ್ ಹ್ಮ್
ಏನ್ ಮಾಡ್ಬೇಕು ಮಹಾರಾಜ ಅನ್ನಿಸ್ಕೊಂಡವ್ರು?
ಹ್ಮ್
ಸುಮ್ಮನಿರಕ್ಕಾಗುತ್ತಾ?
ಹ್ಮ್
ನಮ್ಮಲ್ಲೂ ಸತ್ಯ, ನಮ್ಮನೆಯಲ್ಲಿ ಸತ್ತವ್ರಿಗೆ ಟ್ರೀಟ್ಮೆಂಟ್ ಇಲ್ಲ.
ಓಕೆ ಹ್ಮ್
ಎಷ್ಟು ಜನ ಬಡವರು ಇಲ್ಲ ಇಂಥ ಈ ರೋಗ ಇರೋರು.
ಹ್ಮ್
ಆಗ ವಿದೇಶಿ ತಜ್ಞರನ್ನು ಮಾತಾಡಿ ಕರೆಸಿ
ಹ್ಮ್
ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ
ಹ್ಮ್
ಒಂದು ಕ್ಷಯದ ಆಸ್ಪತ್ರೆ ನಿರ್ಮಾಣ ಮಾಡಬೇಕು.
ಹ್ಮ್
ನಮ್ಮನೆಗೆ ಬರೀತ ಕ್ಷಯ ಅಂತಲ್ಲ, ಬಂದು ಸತ್ತೋಗಿದ್ದಾರಲ್ಲ ನಮ್ಮನೇಲಿ,
ಹ್ಮ್ ಹ್ಮ್
ಜನಕ್ಕೆ ಅನುಕೂಲ ಆಗ್ಬೇಕು.
ಹ್ಮ್
ಅವಳು ಪ್ರಾಪರ್ಟಿಯಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ತಕೊಂಡು
ಹ್ಮ್
ಇನ್ವೆಸ್ಟ್ ಮಾಡಿ ಜನನೇ ಸ್ವಲ್ಪ ಕೊಡ್ತಾರೆ. ಎರಡು ಲಕ್ಷ ರೂಪಾಯಿಗಿಂತಲೂ ಜಾಸ್ತಿ ಖರ್ಚಾಗುತ್ತೆ.
ಹ್ಮ್
ಮೂರು ವರ್ಷದಲ್ಲಿ ಕ್ಷಯದ ಆಸ್ಪತ್ರೆ ಬಿಲ್ಡಿಂಗ್ ಬರುತ್ತೆ,
ಹ್ಮ್
ಟ್ರೀಟ್ಮೆಂಟ್ ಶುರು ಆಗುತ್ತೆ.
ಓಕೆ
ಆಗ್ಲೇಬೇಕಲ್ಲ ಆಸ್ಪತ್ರೆ ಆದ್ಮೇಲೆ.
ಹ್ಮ್ ಹ್ಮ್
ಅದು ಎಲ್ಲಿ ಕಟ್ತಾರೆ ಅದನ್ನ? ಮೈಸೂರು ಬೌಂಡ್ರಿ
ಹ್ಮ್
ಪಡ್ವಾರಡಿ ಕ್ಲೋಸು ಈ ಕಡೆ, ಈ ದಿಕ್ಕಲ್ಲಿ.
ಓಕೆ.
ಅದು ಸಾಂಕ್ರಾಮಿಕ ರೋಗ.
ಹ್ಮ್
ನಿಂಗೂ ಅಂಟಾಕೊಳ್ಳುತ್ತೆ, ನಂಗೂ ಅಂಟಾಕೊಳ್ಳುತ್ತೆ, ಎಲ್ರಿಗೂ ಅಂಟಾಕೊಳ್ಳುತ್ತೆ.
ಹೌದು ಹೌದು.
ಊರಾಚೆ ಇರಬೇಕು.
ಹೌದು.
ಗುಡ್. ಆಮೇಲೆ ಸಂಪರ್ಕಕ್ಕೆ ಸಿಗಬಾರದು.
ಓಕೆ.
ಅದಕ್ಕೆ ಅಲ್ಲಿ ಗುಡ್ಡ ಸೆಲೆಕ್ಟ್ ಮಾಡಿ ಗುಡ್ಡದ ಮೇಲೆ ಕಟ್ತಾರೆ
ಹ್ಮ್ ಓಕೆ.
ಅದನ್ನ.
ಹ್ಮ್
ಮೈಸೂರು ಬೌಂಡ್ರಿಯಿಂದ ಸುಮಾರು ಮೂರು ಮೈಲಿ ದೂರ
ಹ್ಮ್
ದೂರದಲ್ಲಿ ಆ ರಸ್ತೆಯಲ್ಲಿ,
ಹ್ಮ್
ರಸ್ತೆ ಏನಂತ ಇದೆಯಲ್ಲ ಮಾಮೂಲಿ ರೋಡೇನೆ
ಓಕೆ.
ಕಟ್ತಾರೆ ಅದನ್ನ.
ಹ್ಮ್
ಗುಡ್ಡದ ಮೇಲೆ ಕಟ್ಟಿದ್ರು.
ಓಕೆ.
ಏನೂ ಇಲ್ಲ.
ಹ್ಮ್
ಈಗ ಇದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದವರೆಗೂ ನಾವು
ಹ್ಮ್
ಆ ರಸ್ತೆಯಲ್ಲಿ ಹೋಗೋ ಸಿಟಿ ಬಸ್ಗಳಿಗೆ ಲಾಸ್ಟ್ ಸ್ಟಾಪ್
ಹ್ಮ್ ಓಕೆ.
ಏನೋ ಇದು ಇದು P K sanatorium
okay.
Last stop ಅದು ಪ್ರಿನ್ಸೆಸ್ ಕೃಷ್ಣರಾಜಮ್ಮಣ್ಣಿ ಸ್ಯಾನಿಟೋರಿಯಂ ಅಂತ ಕರೆದಿದ್ದು.
ಹ್ಮ್ Okay sir, okay. ಹ್ಮ್
bus stop ಅದೇ ಲಾಸ್ಟ್, ಊರಾಚೆ.
ಹ್ಮ್ ಹ್ಮ್
ಮುಂದೆ ಕೂರೇ ಇಲ್ಲ, ಸಂಪರ್ಕ ಇಲ್ಲ.
ಹಾ ಹ್ಮ್
ಹಳ್ಳಿಗಳಿವೆ, ಸಂಪರ್ಕ ಇಲ್ಲ, ರೆಕಗ್ನಿಷನ್ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಈ ರಾಜ ಮಾಡಿದ್ರು, ಸಂಪರ್ಕ ಇಲ್ಲ ರಸ್ತೆಗೆ ನಾನು ಹೇಳೋದು.
ಹ್ಮ್ ಹ್ಮ್ ಹ್ಮ್
ಊರಾಚೆ ಇರುವಂತ ಕಟ್ಟಡ
ಹ್ಮ್
ಸಾವಿರದ ಒಂಬೈನೂರ ಹದಿನೆಂಟು ಇಪ್ಪತ್ತೊಂದರಲ್ಲಿ.
ಹ್ಮ್
ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ KRS ಮುಕ್ಕಾಲು ಮುಗ್ ಮುಗಿದ್ಮೇಲೆ
ಹ್ಮ್
ಸಂಪರ್ಕ ಇದು ಕಾಂಟ್ಯಾಕ್ಟ್ ಜಾಸ್ತಿ ಆಗುತ್ತೆ ಹೋಗೋದು.
ಹ್ಮ್
ಅದು ಮುಗಿಯೋದು ಮೂವತ್ತೆರಡಕ್ಕೆ KRS.
ಹ್ಮ್
ರಸ್ತೆ ಹೆಸರು ಬರೋದು ಅಲ್ಲಿ ತುಂಬಾ ಇತ್ತೀಚೆಗೆ ಬಂದದ್ದು KRS ಅಂತ.
ಹ್ಮ್
ಅದುವರೆಗೂ ಕರೀತಿದ್ರು ಪಿ ಕೆ ಸ್ಯಾನಿಟೋರಿಯಂ ರಸ್ತೆ.
ಹ್ಮ್
ಈಗ ಈಗಿನ ಯುಗದಲ್ಲಿ ಸರ್ಕಾರ ಅಲ್ಲಿ ಆಸ್ಪತ್ರೆಗಳು ಒಂದಷ್ಟು ತಂದು ಜೊತೆಗೆ
ಹ್ಮ್ ಹ್ಮ್
ಜಾಗ ಸುಮಾರು ಒಂದು ನೂರು ಎಕರೆ ಜಾಗದಲ್ಲಿ ಕಟ್ಟಿರೋದು.
ಹ್ಮ್
ಸರ್ಕಾರದ ಜಮೀನಲ್ವಾ ಮಹಾರಾಜರದೇ.
ಹ್ಮ್
ಮಹಾರಾಜರ ಜಮೀನು ದೊಡ್ಡದು, ಊರಾಚೆ ನಾಳೆ ಅದು ಬೆಳಿಬಹುದು, ಇನ್ನೂ ಬೇರೆ ಬೇಕಾಗಬಹುದು, ಕ್ಯಾಂಪಸ್ ಮಾಡೋಕೆ ಕಟ್ಟಿದ್ರು.
ಹ್ಮ್ ಹ್ಮ್
ಈಗಿನ ಸರ್ಕಾರಗಳು ಅದು ಅಕ್ಕಪಕ್ಕ ಆಸ್ಪತ್ರೆಗಳು ಕಟ್ಟಿದ್ರು, ಸಣ್ಣ ಪುಟ್ಟವು.
ಡಾಕ್ಟರ್ ಮಂಜುನಾಥ್ ಹಾರ್ಟ್ ಹೃದಯ ಚಿಕಿತ್ಸೆಗೆ ಅವರೊಂದು ಜಯದೇವ ಬ್ರಾಂಚ್ ಮಾಡಿದ್ರು.
ಹ್ಮ್
ಒಂದೆರಡು ವರ್ಷದೇನೋ ಬಂತು ಅಂತ ಕಾಣುತ್ತದು.
ಹ್ಮ್ ಹ್ಮ್
ಈ ತರ ಬೇರೆ ಬೇರೆ ಆಸ್ಪತ್ರೆ ಅದೊಂದು ಕ್ಯಾಂಪಸ್ ಆಗೋಯ್ತು, ಆಸ್ಪತ್ರೆಗಳ ಕ್ಯಾಂಪಸ್.
ಹ್ಮ್ ಹ್ಮ್ ಸರ್, ಈ ರೀತಿ ಹೆಸರುಗಳನ್ನ ಚೇಂಜ್ ಮಾಡ್ತಾ ಹೋದ್ರೆ ಒಂದು ವೇಳೆ
ಅಲ್ಲಮ್ಮ, ನಾನ್ ಹೇಳಕ್ ಹೊರಟದ್ದು
ಹ್ಮ್
ಮೂಲತಃ ಅಲ್ಲಿ ಯಾವ ಹೆಸರಲ್ಲಿ ಇತ್ತು ಅದು ಮೊದಲು?
ಹ್ಮ್ ಕ್ವೀನ್ಸ್ ರಸ್ತೆ.
ರಾಜಕಾರಣಿ ಹೆಸರಲ್ಲ, ಕ್ಷಯದ ಆಸ್ಪತ್ರೆಯನ್ನ ಪ್ರಾರಂಭ ಮಾಡಲು ಸತ್ತು ಕಾರಣವಾದಂತಹ ಹೆಣ್ಮಗು ಹೆಸರಲ್ಲಿ.
ಓಕೆ. Okay.
P K Princess Krishnarajammani sanatorium.
ಹೌದು. ಹ್ಮ್
ಅದು ದೊಡ್ಡ ಸಾಧನೆ, ಅದು ಪ್ರಯೋಗ.
ಹ್ಮ್ ಹೌದು.
ಆಸ್ಪತ್ರೆ ಆಸ್ಪತ್ರೆ ಕಟ್ಟದ್ದು
ಹ್ಮ್ ಹ್ಮ್
ಹಿಸ್ಟ್ರಿ ಅಲ್ವಾ ಅದು?
ಹ್ಮ್ ಹೌದು ಸರ್, ನಿಜ. ಹ್ಮ್
ಅದು ಮುಖ್ಯವೋ
ಹ್ಮ್
ನನ್ನ ಹೆಸರು ಇಟ್ಕೊಳ್ಳೋದು ಮುಖ್ಯವೋ?
ಹ್ಮ್ ಹ್ಮ್
ಹೆಸರಿಡೋದಲ್ಲ, ಯಾರು ಕೊಡುಗೆ ಕೊಟ್ಟಿದ್ದಾರೆ.
ಹೌದು. ಹ್ಮ್
ಯದುವೀರ ಅವನು ಹೇಳ್ತಾನೆ ಮಹಾರಾಜಂದು ಅಂತ, ತಲೆ ಇಲ್ಲ ಅವನಿಗೆ ಅದ್ರಲ್ಲಿ.
ಹ್ಮ್ ಹ್ಮ್
ಕಾರಣ ಕೊಟ್ಟು ಹೇಳಬೇಕು.
ಓಕೆ. ಹ್ಮ್ ಹ್ಮ್
ಈ ಕಾರಣ ಅವನಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ಕೃಷ್ಣಾಜಮ್ಮನಿದು.
ಓಕೆ.
ಇಲ್ಲಿ ನಾನು ಕೃಷ್ಣಾಜಮ್ಮಣ್ಣಿ ಪರ ಮಾತಾಡ್ತಿಲ್ಲ, ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರು ಮೈಸೂರಿನಲ್ಲಿ ಕ್ಷಯದಾಸ್ಪತ್ರೆ ಓಪನ್ ಮಾಡಿ.
ಓಕೆ. ಹ್ಮ್ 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 ಹೌದು.
ಈ ಕಾರಣ ಅವಾಗ ಕರೀತಿದ್ದು P K sanatorium bus stop, ಅದೇ ಲಾಸ್ಟ್ ಬಸ್ ಸ್ಟಾಪ್ ಸಿಟಿಗೆ.
ಹ್ಮ್ okay. ಹ್ಮ್
ಜನ ಹೋಗ್ತಿರ್ಲಿಲ್ಲ, ಊರಾಚೆ ಇದೆಯಲ್ಲ.
ಓಕೆ. ಹ್ಮ್
ಇಲ್ಲಿ ಈಗ ಸಿದ್ದರಾಮಯ್ಯ, ನಾನು ಹೇಳ್ತೀನಿ
ಹ್ಮ್ ಹ್ಮ್
ಈ ತರ ಇದು ಕಾರಣ.
ಹ್ಮ್
ಆಸ್ಪತ್ರೆಗಳು ನಿನ್ನ ಕಾಲದಲ್ಲೂ ನೀನ್ ಕೊಟ್ಟಿರ್ಬೋದು, ನಾಲ್ಕೈದು ಮುಂಚೆನೂ ಬಂದಿರ್ಬೋದು.
ಹ್ಮ್
ಬೇರೆ ರಸ್ತೆಗೆ ಇದರಲ್ಲಿ ಅದು ಇತಿಹಾಸ, ನಿಂದ ಇತಿಹಾಸ ಅಲ್ಲ.
ಹ್ಮ್
ಸರ್ಕಾರದ ಮುಖ್ಯಮಂತ್ರಿಯಾಗಿ ನೀನ್ ಕೊಡ್ಲೇಬೇಕು ಆಸ್ಪತ್ರೆಗಳನ್ನ ಕೊಟ್ಟಿದ್ದೆ,
ಹ್ಮ್ ಓಕೆ.
ಅದನ್ ದೊಡ್ಡ ಕೊಡುಗೆ ಅಲ್ಲ, ಕೊಡ್ಲೇಬೇಕು ಅದನ್ನ.
ಹ್ಮ್ ಹ್ಮ್
ಅದು ಅವ್ರು ಕಟ್ಟೋದಿದೆಯಲ್ಲ, ಅದು ದೊಡ್ಡ ಸಾಹಸ,
ಓಕೆ. ಹೌದು ಹೌದು ಸರ್.
ಅದು ಹಿಸ್ಟ್ರಿ.
ಹ್ಮ್ ಹ್ಮ್
ಹಿಸ್ಟ್ರಿ ಉಳಿಸ್ಬೇಕು, ಅದನ್ನ ನೀನು ಅಳ್ಸಕ್ಕೆ ಹೋಗಬೇಡ ಅಂತ ಸಿದ್ದರಾಮಯ್ಯಗೆ ನಾನು
ಓಕೆ.
ಹೇಳ್ತೀನಿ.
Okay sir. Okay.
ಅಂತ ಮೈಸೂರಿಗೆ ಬಂದಾಗ ನೋಡು, ಇಂಥದ್ದೇನೆ ಇನ್ನೊಂದು ಘಟನೆ ಸಿದ್ದರಾಮಯ್ಯಗೆ ಅವಮಾನ ಮಾಡಕ್ಕೆ ಇವೆಲ್ಲ ಆಗ್ತವೆ ಇಂಡೈರೆಕ್ಟ್ ಆಗಿ.
ಓಕೆ. ಹ್ಮ್ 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 ಹ್ಮ್
ಈಗೊಂದು ಹತ್ತು ಹನ್ನೆರಡು ವರ್ಷದಿಂದ ಕೋರ್ಟ್ ಮುಂದಿನ ರಸ್ತೆನ
ಹ್ಮ್ ಹ್ಮ್
ಈಗ ಮಹಾತ್ಮ ಗಾಂಧಿ ರೋಡ್ ಅಂತ ಚೇಂಜ್ ಮಾಡಕ್ಕೆ ಹೊರಟಿದ್ರು.
ಓಕೆ
ಪ್ರಾರಂಭದಲ್ಲಿ ಅವಾಗ ಬಸವೇಗೌಡ ಅಂತ ಟ್ರಸ್ಟ್ ಬೋರ್ಡ್ ಚೇರ್ಮನ್,
ಓಕೆ
ಸಿದ್ದರಾಮಯ್ಯನ ಆಪ್ತ ಶಿಷ್ಯ,
ಓಕೆ ಸರ್ ಓಕೆ
ಅವನು ಏಷ್ಯನ್ ಬ್ಯಾಂಕ್ ಇಂದ ಲೋನ್ ತಕೊಂಡು
ಹ್ಮ್
ಕೋರ್ಟ್ ಇಂದ ಇದು ಲಲಿತ್ ಮಹಲ್ವರೆಗೂ ಡಬಲ್ ರೋಡ್ ಮಾಡ್ತೀನಿ ಅಂತ ಮಾಡ್ದ.
ಹ್ಮ್ ಹ್ಮ್
ಕೋರ್ಟ್ ಇಂದ ಅಗ್ರಹಾರದವರೆಗೆ ಹೆಸರೇನು? ವಾಣಿ ವಿಲಾಸ ರಸ್ತೆ.
ಓಕೆ.
ವಾಣಿ ವಿಲಾಸ ಅಂದ್ರೆ ಯಾರು? ಏನದು ಬಿಲ್ಡಿಂಗ್ ಹೆಸರಾ?
ಅವರು ಹ್ಮ್
ಅವನು ಯಾವ್ದೋ ಬಿಲ್ಡಿಂಗ್ ಹೆಸರು ಅನ್ಕೊಂಡಿದ್ದ.
ಓಕೆ.
ಅವ್ರೇನ್ ಮಾಡ್ತಾರೆ, ಮೀಟಿಂಗ್ ಅಲ್ಲಿ ಸಿದ್ದರಾಮಯ್ಯ ಡಬಲ್ ರೋಡ್ ಅಂತ ಇಡಬೇಕು ಅಂತ ಹೊರಡ್ತಾರೆ
ಹ್ಮ್
ಜನತಾ ಪಕ್ಷದ ಮೀಟಿಂಗ್.
ಓಕೆ.
ಇವರು ಸಮ್ಮತಿ ಇತ್ತು.
ಹ್ಮ್
ಕೊನೆಯಲ್ಲಿ ಹೆಂಗೋ ಕೆಲವರು ಗೊಣಗ್ತಾರೆ,
ಹ್ಮ್
ಬೇಡ ನನ್ನ ಹೆಸರು ಅಂತ ಇವರು.
ಹ್ಮ್
ಇವ್ರು ಹಠ ಮಾಡಿ ಬೇಡ ಅಂದ್ಮೇಲೆ ಯಾರ ಹೆಸರು ಇಡ್ಬೇಕು ಅದಕ್ಕೆ?
ಹ್ಮ್
ಡಬಲ್ ರೋಡ್ಗೆ ಇಲ್ಲಿಂದ ಕೋರ್ಟ್ ಇಂದ ಲಲಿತ್ ಮಹಲ್ ಅವ್ರಿಗೆ ಪ್ರಾಜೆಕ್ಟ್.
ಹ್ಮ್ ಸರ್, ಎಲ್ಲೋ ಒಂದ್ ಕಡೆ
ಆಗ ಮಹಾತ್ಮ ಗಾಂಧಿ ನಡ್ಕೊಂಡ್ ಬಂದ್ರು, ಮಹಾತ್ಮ ಗಾಂಧಿ ಅಂತ.
ಹಾ ಹ್ಮ್
ಕೋರ್ಟಿಂದ ಅಗ್ರಹಾರದವ್ರಿಗೆ ಇದ್ದುದ್ದು ವಾಣಿ ವಿಲಾಸ ರಸ್ತೆ.
ಓಕೆ.
ಆಗ ನಾನು ರಿಟ್ ಹಾಕ್ತೆ,
ಹ್ಮ್
ಸ್ಟೇ ತಂದೆ.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಈ ನೇಮ್ ಪಾಲಿಟಿಕ್ಸ್ ಜೋರಾಗುತ್ತೆ ಅನ್ನೋ ಒಂದು ಚರ್ಚೆಗಳಿದೆ.
ಇಲ್ಲ ಇಲ್ಲ ಕಾಂಗ್ರೆಸ್ ಅಂತಲ್ಲ,
ಹ್ಮ್ ಅದು ರಾಜಮನೆತನದವರ ಜೊತೆಗೆ ಅನ್ನೋದು ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇರುತ್ತೆ ಸರ್, ಅದ್ರ ಬಗ್ಗೆ ಹೇಳೋದು.
ಯಾವುದೇ ಅಲ್ಲ ಅಲ್ಲ, ಇವರು ಕಾಂಗ್ರೆಸ್ ಅಲ್ಲ.
ಹ್ಮ್
ಗುಜರಾತ್ ಒಂದು ಕ್ರಿಕೆಟ್ ಸ್ಟೇಡಿಯಂಗೆ ಮೋದಿ ತನ್ನೇ ಸುಡ್ಸ್ಕೊಳ್ಳಿಲ್ವಾ?
ಹ್ಮ್
ಇಲ್ಲಿ ಅವರ ಬಾಲಂಗೋಚಿಗಳಿರ್ತಾರಲ್ಲ,
ಓಕೆ
ಅವ್ರ ಫೇವರ್ ಗಳಿಸ್ಕೊಳ್ಳೋಕ್ಕೋಸ್ಕರ
ಓಕೆ
ಅವ್ರ ಹೆಸರನ್ನ ಇಡಬೇಕು ಅಂತ ಇವ್ರುಗಳೇ ಅಂಟಾಕ್ತಾರೆ.
Okay sir okay.
ಯಾಕೆ ಸಿದ್ದರಾಮಯ್ಯ ಆಗ್ಲಿ, ಅಲ್ಲಿ ಮೋದಿ ಆಗ್ಲಿ, ಯಡಿಯೂರಪ್ಪ ಆಗ್ಲಿ, ಯಾವನೇ ಆದ್ರೂ ಒಂದೇ.
ಹ್ಮ್ ಓಕೆ.
ಪ್ರತಿಯೊಬ್ಬರ ಹಿಂದೆ ಒಂದು ಬಗಳು, ಈ ಮಹಾರಾಜರ ಕಾಲದಲ್ಲಿ ದರ್ಬಾರಿಗಳಂತಿದ್ರು.
ಹ್ಮ್ ಹ್ಮ್
ಮಹಾರಾಜರು ಬಂದ ತಕ್ಷಣ ಬಹುಪರ ಕೇಳೋರು,
ಓಕೆ.
ಅಂಥವ್ರೇ ಈಗಲೂ ಇರೋರು.
ಓಕೆ.
ಪ್ರತಿಯೊಬ್ಬನ ಸುತ್ತಾನು ಮಟ್ಟಂಗಿಗಳಿರ್ತಾರೆ.
ಹ್ಮ್ ಹ್ಮ್
ಯಾವನೇ ಮಂತ್ರಿ ಬಂದ್ರು, ಸಿದ್ದರಾಮಯ್ಯ ಬಂದ್ರೆ ಐವತ್ತು ಜನ ಕೂತಿರ್ತಾರೆ ಅವ್ರ ಮನೇಲಿ ಹರಟೆ ಹೊಡ್ಕೊಂಡು, ಅದೇ ಹುಡುಗರು ಕಾಂಗ್ರೆಸ್ ಪಾರ್ಟಿಯವರು.
ಹ್ಮ್ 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 ಹ್ಮ್
ಈ ಥರದಲ್ಲಿ ಇದು ಅಂಟುಜಾಟಿಯಲ್ಲಿ ಕಂಟಿನ್ಯೂ ಆಗುತ್ತೆ.
ಹ್ಮ್
ಅವ್ರುಗಳು ತಿಳ್ಕೋಬೇಕು,
ಹ್ಮ್ ಸರ್, ಕೊನೆಯದಾಗಿ ಅಕಸ್ಮಾತ್ KRS ರಸ್ತೆಗೆ ಸಿದ್ದರಾಮಯ್ಯ ಅವರ ಹೆಸರನ್ನೇ ಇಡಬೇಕು ಅಂತ ಏನಾದ್ರೂ ಒಂದು ಸೂಚನೆ ಬಂತು ಅಂತಂದ್ರೆ ನೀವು ನಿಮ್ಮ ನಿಲುವು ಏನಿರುತ್ತೆ ಸರ್ ಈ ಒಂದು ವಿಚಾರದಲ್ಲಿ?
ನಾನು ಕೇಸ್ ಹಾಕ್ತೀನಮ್ಮ.
ಹ್ಮ್
ನಾನು ಕಾರಣಗಳಿಟ್ಟು
ಓಕೆ.
ಇದು ಇತಿಹಾಸ ಇದ್ದ ಹೆಸರು, ಅದನ್ನ ಚೇಂಜ್ ಮಾ ಅದು ಮಾಮೂಲಿ ಹೆಸರಾದ್ರೆ ಚೇಂಜ್ ಮಾಡ್ಬೋದು ಕೆಲ್ಸಕ್ಕೆ ಬಾರದಾದ್ರೆ.
ಹ್ಮ್ ಓಕೆ. ಹ್ಮ್
ಇದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವಂತ ರಸ್ತೆ ಹೆಸರು ಅವೆಲ್ಲ, ಅದನ್ನೇ ಹಾಕಿ ನಾನು ನಂಜರಾಜ ವಾಣಿ ವಿಲಾಸ ರಸ್ತೆಗೆ, ಅದು ಗೊತ್ತಾ ನಿಂಗೆ, ಮಹಾತ್ಮ ಗಾಂಧಿ ರೋಡ್ ಅಂತ ಇಡಕ್ ಹೋದ ಸಿದ್ದರಾಮಯ್ಯ ಬೇಡ ಅಂದ್ಮೇಲೆ
ಹೌದು ಹೌದು ಹೌದು. ಹ್ಮ್ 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 ಓಕೆ.
ನಾನು ಕೇಸ್ ಹಾಕಿ ರಿಟ್ ಹಾಕಿ ಅದನ್ನೇ ವಾಣಿ ವಿಲಾಸ ರಸ್ತೆ ಅಂತ ಹೆಸರು ಉಳಿಸ್ದೆ.
ಹ್ಮ್ ಹ್ಮ್
ದೇವೇಗೌಡರು ಉದ್ಘಾಟನೆ ಮಾಡ್ಬೇಕಾಗಿತ್ತು.
ಓಕೆ.
ಕೋರ್ಟ್ ಮತ್ತೆ ಗಾಂಧಿ ಸ್ಟ್ಯಾಚ್ಯೂ ಅಲ್ಲ ಅಲ್ಲಿದೆ.
ಹ್ಮ್
ಮೂರು ದಿವಸದಲ್ಲಿ ನಾನು ಸ್ಟೇ ತಂದೆ.
ಹ್ಮ್
ಮೂರೇ ದಿನ ಟೈಮ್ ಇದ್ದದ್ದು ನನಗೆ.
ಹ್ಮ್
ಅವರು ಪಾರ್ಕ್ ಅಲ್ಲಿ ಫಂಕ್ಷನ್ ಮಾಡ್ಬಿಟ್ಟು ಹೋದ್ರು ದೇವೇಗೌಡರು ಪ್ರಧಾನಮಂತ್ರಿಗಳು.
ಹ್ಮ್ ಹ್ಮ್
ನಾನು ಈಗ
ಹ್ಮ್
ಅವ್ರಿಗೆ ಹುಷಾರಿಲ್ಲ, ನಾನು ಲೆಟರ್ ಕೊಟ್ಟಿಲ್ಲ, ಅಬ್ಜೆಕ್ಷನ್ ಫೈಲ್ ಮಾಡ್ತೀನಿ.
Okay sir, okay.
ನಮ್ಮ ಲಾಯರ್ ಹೇಳು, ಅವನ ಕೈಲಿ ಫೈಲ್ ಮಾಡಿಸಿ.
ಹ್ಮ್ ಹ್ಮ್
ಇವರು ಆಮೇಲೆ ಒಂದ್ ತಿಂಗಳಾದ್ಮೇಲೆ ಅವ್ರದ್ದೇನೋ ತೀರ್ಮಾನ ಮಾಡ್ತಾರಲ್ಲ ಕಮಿಟಿಯವರು, ಅವರು ಮಾಡೋದಾದ್ರೆ ಅನೌನ್ಸ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ
ತಕ್ಷಣ ನಾನು ಫೈಲ್ ಮಾಡಿ ಸ್ಟೇ ತರ್ತೀನಿ.
okay sir, thank you sir.
ಹೋಗುತ್ತೆ, ಅದು ಇಡಕ್ಕಾಗೋಲ್ಲ.
ಹ್ಮ್
ಸಿದ್ದರಾಮಯ್ಯ ಹೆಸರು ಅಲ್ಲಿ ಇಡಕ್ ಆಗೋದೇ ಇಲ್ಲ.
ಹ್ಮ್
ನಾನು ಆತಂಗೆ ಹೇಳ್ತೇನೆ, ಡೀಸೆಂಟ್ ಆಗಿ ಗೌರವ ಉಳಿಸ್ಕೊಳ್ಳೋ ದೃಷ್ಟಿಯಿಂದ ನಿನ್ನ ಒಂದಿ ಮಾರ್ಗದವರಿಗೆ ವರ ಕೇಳೋದಕ್ಕೆ ಬೇಡ ಅಂತ ಹೇಳಪ್ಪ.
ಹ್ಮ್ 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 ಓಕೆ.
ಹೊಸದಾಗಿ ಬಡಾವಣೆಗಳು ಮಾಡ್ತಾ ಇದ್ದಾರಲ್ಲ, ಅದು ಇಡೀ ಬಡಾವಣೆಗೆ ನಿಮ್ಮ ಹೆಸರು ಇಟ್ಕೊಳ್ಳಿ,
ಹ್ಮ್ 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 ಓಕೆ ಸರ್.
ಅದಕ್ಕೆ ಯಾರು ಬೇಡ ಅಂತ ಹೇಳಲ್ಲ.
Hmm okay sir, thank you sir ನಿಮ್ಮೆಲ್ಲ ಮಾಹಿತಿಗಾಗಿ.